thank ರಲ್ಲಿ ಸಹವಿನಯದ ಪ್ರಾರ್ಥನೆ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಮಾತ್ವ ಹಿಂಗ್ ಹೇಳಿದ್ರಲ್ಲ ನಾಗೋಣ ಏನ್ ಹೇಳ್ತಾರೆ ಮಹಾತ್ಮರು ಅಂತಾರೆ ಏನ್ರಿ ಚೂಕ ವಂದನೆಗಳನ್ನ ಹೇಳಿ ಹೇಳಿ ಹೇಳ ಅದಕ್ ಮಹಾತ್ಮರಾಗಿರ್ತಕ್ಕಂಥವ್ರಿಂಗ್ ಹೇಳಿದ್ರಲ್ ನಾಗೋಣ್ಣ ಏನ್ ಹೇಳ್ತಾರೆ ಮಹಾತ್ಮರು ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಹೌದಾ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಹೌದಾ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿ ಸರ್ವಜ್ಞ ಅಂತ ಹೇಳಿದ್ರು ಹೇಳಿದ್ರಿಪ್ಪ ಹಿಂಗೆ ಮಾತು ಯಾಕೆ ಅಂತ ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುದಿಲ್ಲ ಪುಣ್ಯಾತ್ಮರೇ ಹೌದು ಇವತ್ತಿನ ದಿವಸ ವಾಸ್ತು ಶಾಂತಿ ನಿಮಿತ್ತದ ಸಲುವಾಗಿ ಹೌದು ಇಲ್ಲಿ ಒಡ್ಡಿಯವಾದ ವಿಶ್ವಾಸದ ಡೊಳ್ಳಿನ ಪದಗಳ ನಡಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಿರಿ ಅವು ಎರಡೂ ಮೇಳ ಎಲ್ಲಿಯೂ ಬಂದವ ಹೆಂಗ್ ಕಾರ್ಯಕ್ರಮ ಮಾಡ್ಲಕ್ಕ ಹೇಳದ್ರವ್ ಹೌದು ಬಹಳ ನಮಗ ಸಂತೋಷ ಅನಿಸ್ತು ಹೇಳಿದ್ರವ್ರು ಏನಂತ್ರಿ ಒಂದೇ ಸಂತತಿ ಮಕ್ಕಳದವ ಹೌದು ಆ ಒಂದೇ ಹಾ ಮಕ್ಕಳದವ ಎರಡು ಅಣತಂಬ್ರ ಮೇಳದವ ಹೌದಾ ಅಂತಕ್ಕಂಥದ್ದು ಮಾತು ಹೇಳಿದ್ರು ಬಹಳ ಖುಷಿ ಅನಿಸ್ತು ನಮಗ ಯಾಕಂತ ಕೇಳಿದ್ರು ಕೇಳಿದ್ರೆ ನೋಡ್ಬೇಕು ಹಂಗಾರ ಹಿಂಗ ಅವರು ಹಂಗನದು ಅನ್ನೋದು ನಾವು ಹಿಂಗ್ ಬಹಳ ಹಂಗು ಇರ್ತೇವ ಎಲ್ಲ ಎಲ್ಲಾ ನಮ್ಮ ಇರ್ತಾವ ಅದಕ್ಕೆ ಇಲ್ಲಿ ಒಂದು ಮಾತು ಹೇಳ್ಬೇಕಾಗ್ಯದ ನಾವು ಏನು ಅಂತ ಹೇಳ್ತೀರಿ ಹೆಂಗ ಮಾತು ಕೇಳಿದ್ರ ಹಂಗ್ರಿ ನಾವು ಸುದ್ದಿ ಇದ್ದೇವ ಅಂದ್ರೆ ಇದರಿಂದ ಅವ್ರು ತಾವೇ ಸುದ್ದ ಹೌದು ನಾವು ಶುದ್ಧಿ ಇದ್ದಿದ್ದಿಲ್ಲ ಹ ಅಂದ್ರೆ ಇದರಿಂದ ಅವ್ರು ಅವರು ಶುದ್ಧ ಆಗೋದಿಲ್ಲ ಹೌದಾ ಪುರ ಇದು ಹೆಂಗ ಆಗ್ತದ ಅಂತ ಕೇಳಿದ್ರ ಹೆಂಗ್ರಿಪ್ಪ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ ಒಬ್ಬನೇ ಒಬ್ಬನೇ ಹೌದು ಆ ಮಗ ಹುಟ್ಟಿದ ಕೂಡ್ಲೇನೆ ತಂದಿದ್ದ ಒಂದು ತೀರ್ಕೊಂಡ ಹೌದು ಅಂಕತ್ತಿನ ತೆಗೆದ್ರೆ ಒಪ್ಪ ಈಗೇನು ಒಪ್ಪಾಗ್ಯದ ಅವ್ರಿಗೆ ತೀರ್ಕೊಂಡ ತಾಯಿ ಮಗ ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸುದು ಮಾಸ್ತರ್ ನೌಕರಿ ಮಾಡ್ತಿದ್ ಮಗ ತಾಯಿಗೆ ವಯಸ್ಸಾಗಿತ್ತು ವಯಸ್ಸಾಗಿರ್ತಕ್ಕಂಥ ತಾಯಿ ವಿಚಾರ ಮಾಡ್ತಾಳು ವಿಚಾರ ಮಾಡ್ತಾಳ್ರಿ ನನಗಂತೂ ವಯಸ್ಸಾಯ್ತು ಇವತ್ತಲ್ಲ ನಾಳಿಗೆ ನಾ ಬಿದ್ದು ಹೋಗ ಮರ ಹೌದು ನನ್ನ ಮಗ ಪ್ರಾಯಕ್ ಬಂದ ನೌಕ್ರಿನೂ ಆಗ್ಯದ ಲಗ್ನ ಮಾಡ್ಬೇಕಂತ ಹೇಳಿ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು ಹಾ ಹಾ ಕನ್ಯಾ ತೆಗೆದು ಕನ್ಯಾ ತೆಗೆದು ಹೌದು ಹೌದು ಕನ್ಯಾ ತಗದು ಲಗ್ನ ಮಾಡಿದ್ರು ಹೌದು ಸೊಸಿ ಇದ್ದಕ್ಕೆ ನಡ್ಲಿಕ್ಕೆ ಮನಿಗೆ ಬಂದಳು ಬಂದಳು ಹೊಸ್ತಾಗಿ ಫಸ್ಟ್ ಹೊಸ್ತಾಗಿ ಫಸ್ಟ್ ನಡ್ಲಿಕ್ಕೆ ಮನಿಗೆ ಬಂದಳು ಆ ಬಲಗಾಲ ಒಳಗ ಅಂದಳು ಅವಾಗ ಸುರು ಬರಗ ಬಲಗಾಲ ಒಳಗಿಟ್ಟೆ ಬರ್ತಿರ್ತಾರ ಅವ್ರು ಒಳಗ ಸ್ವಸ್ತಿಯವರು ಹ ಒಂದ್ ಕಾಲು ಹೊರಗಿತ್ತು ಒಂದು ಬಲಗಾಲ ಒಳಗಿಟ್ಳು ಇಟ್ಟು ಏನು ನೋಡಿದಳು ಇಟ್ಟು ಹಿಂಗ ಹಿಂಗ ನೋಡಿದ್ರು ಸೊಸಿ ಮನ್ಯಾಗ ಮನ್ಯಾಗ ಹಾ ಹಾ ಹಿಂಗ ಹಿಂಗ ನೋಡಿದ ಕುಳ್ಳೇನೆ ಭಾಕಲ್ ನಿರ್ತ ಇದ್ರಿಗಿ ಮಾವನ ಫೋಟೋ ಇತ್ತು ಮಾವನ ಪೋಟಕ್ ಒಂದು ಹಾರ ಹಾಕಿದ್ರು ತಿಳ್ಕೊಂಡು ಮನಸ್ನ ಮನಸ್ಸಿನಾಗ ಸೊಸಿ ತಿಂದು ತಿಳ್ಕೊಂಡ್ಳು ಏನಂತ್ರಿ ನಮ್ ಮಾವ ಹೊಗೆ ತಿಳ್ಕೊಂಡ್ಳು ಹೋಗ್ಯನ ತಿಳ್ಕೊಂಡಳು ಹೊಗೆ ತಿಳ್ಕೊಂಡ್ ಅದೇ ಮಾವನ ಫೋಟೋದ ತೆಳಗ ಹತ್ತಿ ಕಾಲ್ ಮ್ಯ ಕಾಲ್ ಹೈಕೊಂಡು ಕುರ್ಚಿ ಮ್ಯಾಗ ಕೂತಿದಳು ಆ ಕುರ್ಚಿ ಮ್ಯ ಕೂತಿದ್ರು ನೋಡಿ ಸೊಸಿ ಎತ್ತಾಳ ಏನಂತಾಳ ಆ ನಮ್ ಮಾತ್ ಒಬ್ಬಕ್ಕೆ ಹೋಗಿದ್ರು ಚಲೋ ಇರ್ತಿತ್ತು ಅಂದಳಾಕಿ ನಾನೇ ರಾಣಿ ಆತ ಮನ್ಯಾಗ ಮನೆಯಾಗ ನಮ್ಮ ಆವನ ಪೋಟುದ್ ಮಗಲಾಗ ನಮ್ಮ ಅತ್ತಿ ಪೋಟೋ ಒಂದ್ ಇದಂದ್ರ ಭಾರಿ ಆಗ್ತಿತ್ತು ಅಂದ್ರು ಹೌದೌದು ಯಾವಾಗ ಈ ಮುದುಕಿ ಸಹಿತದ ಯಾವಾಗ ಈ ಮನೆಯಾಗ ರಾಣಿ ಅಂಗನ ಇರ್ಲಿ ಹೇಳಿ ಹೇಳಿ ಎರಡು ಕಾಲಿಟ್ಟು ಇಟ್ಟು ಒಳಗ ಬಂದ್ರು ಮುದುಕಿಗ ವಯಸ್ಸಾಗಿತ್ತು ಯಾವ ಯಾವ ಒಂದ್ ಚೆರಿಗೆ ನೀರ್ ತಗೊಂಡವಾ ಅಂದ್ರ ನೀರ್ ತಗೊಂಡ್ ಬರ್ತಿದಿಲ್ಲ ಕುಡ್ತಿದ್ದಿಲ್ಲ ಸಸಿ ಇದ್ದಾಕಿ ಸಸಿ ಇದ್ದಕ್ಕಿ ಹೌದ್ ಹೌದು ಯಾವಾಗ ಒಂದು ಕಪ್ ಚಾ ತಗೊಂಡವಾ ಅಂದ್ರೆ ಚಾ ತಂದು ಕುಡತಿದಿಲ್ಲಾ ಅವಾಗ ಹತ್ತಿ ಇದ್ದಕ್ಕಿ ತಿಳ್ಕೊತಾಳ ಏನಂತ್ರಿ ನನ್ ಸೊಸಿ ಸಾಣದೈತಿ ಬಂದಿಲ್ಲ ಬುದ್ಧಿ ಬಂದಿಲ್ಲ ಈಗ ಹೊಸದಾಗಿ ಬಂದನ ಈಗ ಹೊಸದಾಗಿ ಬಂದದ ಹೌದು ಇವತ್ತು ನಾಳೆಗೆ ಸಾಣಿ ಆದಿತ್ತು ಅಂತೇಳಿ ಒಂದು ತಿಂಗಳು ಎರಡು ತಿಂಗಳು ಆರು ತಿಂಗಳು ಹೋಯ್ತು ಒಂದು ಚರಿಗೆ ನೀರು ಎತ್ತಿ ಸೊಸಿ ಅತ್ತಿ ಕೈಯ ಕುಳ್ಳಿಲ್ಲ ಹೌದಾ ಸುದ್ದ ಆಗ್ಲಿಲ್ಲ ಹೌದು ಅತ್ತಿ ಸ್ವಲ್ಪ ಸಿಟ್ಟು ಬಂತು ಸಿಟ್ಟು ಬಂದು ಸಿಟ್ಟು ಬಂದು ಸೊಶಿ ಕರೀತಾಳ ಸೊಸಿ ಏ ಸುಸಿ ಒಂದು ತಿಂಗಳಲ್ಲ ಎರಡು ತಿಂಗಳಲ್ಲ ಅಲ್ಲ ಆರು ತಿಂಗಳು ಆಯ್ತು ಐಕಲ್ರಿ ಪಾತಿ ಈ ವಯಸ್ಸಾಗಿರತಕ್ಕಂತ ಮುದುಕಿ ಒಂದೇ ಚರಿಗೆ ನೀರು ಎತ್ತಿ ಕುಳ್ಳಲಿಲ್ಲ ಹಾಹಾ ಈ ಮನೆಯದ ನಿನಗೆ ನಡೆಯಬೇಕು ಅನ್ನದು ಮನಸ್ಸೈತ್ಯೋ ಇಲ್ಲೋ ಅಂತ ಕೇಳಿದಳು ಅತ್ತಿದ್ದಾಕಿ ಅತ್ತಿದ್ದಾಕಿ ಹೌದು ಈ ಮನೆಯಾಗೆ ನಡೆಯಬೇಕು ಅನ್ನದು ನಿನ್ನ ಮನಸ್ಸಿದ್ರೆ ನಾ ಹೇಳದಂಗೆ ಕೇಳಿದ್ರೆ ಈ ಮನೆಯಗಿರು ಇರು ನಾ ಹೇಳಿದ ಕೇಳಿ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗಿ ಬಿಡು ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು ಹೌದಾ ಸೊಸಿಗೆ ದುಃಖ ಆಗಲ್ಲ ಕತ್ತ ಯಾಕ ದುಃಖ ನಮ್ ಮಾತಿನ ಸೌತಿ ತರ್ತಿನ ಕತ್ತಳಲ್ಲ హెందర మాడి సీద్రు త డా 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 వందలు డా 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 తె బ మగ్ ఒళ్ళు ఏదవి ఆ ಅಪ್ಪ ನೀ ಹ್ಯಾಂಗ್ ಡ ಡ ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು ನಾ ಸಹಯ್ಯ ಇಂಜೆಕ್ಷನ್ ಮಾಡ್ತೀನಿ ಹೌದಾ ಕತ್ತಳು ತಂದಿದ್ದ ಹೇಳ್ತಾನ ಏನಂತ್ರಿ ನನ್ನ ಮಗಳು ಆರ್ ತಿಂಗಳಾದ್ರೂ ಇದ್ರೆ ಶೇ ಆಗಿಲ್ಲಲ್ಲ ಹುಚ್ಚೆ ಆಯ್ತಿದು ಇನ್ನೈದು ಇದು ಜಾಣನೇ ಆಗಿಲ್ಲ ಅಂತ ಹೇಳಿ ತಂದಿದ್ದ ಹೇಳ್ತಾನ ಮಗಳಿಗೆ ಏನಂತ್ರಿ ಯವಾ ಯವಾ ನಾನು ಡಾಕ್ಟರ್ ಇದ್ದಿದ್ರೆ ನಿನ್ನ ಗಂಡನ ಮನೆಯವರಿಗೆ ಎಲ್ಲರಿಗೆ ಗೊತ್ತದ ಗೊತ್ತೈತಿ ಸಯ್ಯ ಇಂಜೆಕ್ಷನ್ದಿಂದ ಮುದುಕಿ ಸತ್ತರೆ ನಾಳಿಗೆ ನನ್ನ ಮ್ಯಾಗ ಬರಬಹುದು ನಿನ್ನ ಮೇಲಗೂ ಬರಬಹುದು ಬಟ್ ಬಟ್ ಅಂದ್ರೆ ಜೈಲು ಶಿಕ್ಷೆ ಆಗ್ತದ ಹಾ ಹೋಗಬೇಕಾ ಕತ್ತರು ಕೋದಾಗ ಹೋಗಬೇಕಾತದ ಹಾ ಬಾ ಹಂಗ ಮಾಡೋ ಬೇಡ ಬೇಡ ಗೋಳಿ ಕೊಡ್ತೀನಿ ಹಾ ದಿನ್ ಒಂದು ಹಾದಾಗ್ ಹಾಕಿ ಮುದುಕಿಗೆ ಕುಡಸು ಮುದುಕಿ ಸಣ್ಣಾಗಿ ಅಂತ ಸಹಿ ಕೋತು ಬರ್ತದ ತಾನೆ ಬರ್ತಾನೆ ಕೊರಗ್ ಕೋತು ಅಂತ ಸಹದ ಹೌದಾ ಯಾಕಲ್ಲಿ ಅಪ್ಪ ಅಂತೇಳಿ ಮಗಳು ಗೋಳಿ ತಗೊಂಡು ತಗೊಂಡು ಕೂಡ ಅಪ್ಪಿದ ಹೇಳ್ತಾನ ಏನಂತಂದ್ರಿ ಅಪ್ಪ ಯವಾ ದಿವ್ಸ ನೀ ಹೆಂಗಿದ್ದೋ ಬಿಟ್ಟಿದೋ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಇನ್ ಮ್ಯಾಲ ನೀ ನಿಮ್ಮ ಅತ್ತಿ ಕುಂದಿರ್ತಾರ ನೋಡು ಅಲ್ಲೇ ನೀರು ಅಲ್ಲೇ ಚ ಅಲ್ಲೇ ನಾಷ್ಟ ಅಲ್ಲೇ ಊಟ ಅಲ್ಲೇ ಎಲ್ಲ ಮುದುಕಿ ಮಲಕೋ ಟೈಮಿನಾಗ ಹಾಲಾಗ್ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗ ಮಲಗಿಸು ಆ ಮಲಕೋ ಟೈಮ್ನಾಗ ನಿದ್ದೆ ಆ ಮುದುಕಿಗ ನಿದ್ದೆ ಹತ್ತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದಾಡ್ ಸಹ ವ್ಯವಸ್ಥಾ ಒಟ್ಟು ಚಂದ ವ್ಯವಸ್ಥೆ ಆಗ್ಬೇಕು ಹೌದು ಹೌದು ಚಂದ್ ವ್ಯವಸ್ಥಾ ಐತೆ ಅಂದ್ರೆ ಮುದುಕಿ ಸಹಿತ ಇಲ್ಲಕ್ಕ ಸೈಲತ್ ಹೇಳದ ನೀ ಹೆಂಗ್ ನಿನಕಿಂತ ಹೆಚ್ಚಿನ ರೀತಿಯೊಳಗ ನಾನು ಮುದುಕಿ ನೋಡ್ಕೋತೀನಿ ಸಹಿಬೇಕು ಓಟಾ ಹೌದು ಸಹಿ ಬೇಕಿ ತಾವ್ ಮನೆಯಿಂದ ಗಂಡನ ಮನಿಗೆ ಬಂದಳು ಗಂಡನ ಮನಿಗೆ ಬಂದು ಎಲ್ಲಿ ಹತ್ತಿ ಕುಂದ ನೋಡ ಅಲ್ಲೇ ನೀರ ಹಾ ಅಲ್ಲೇ ಚಾ ಅಲ್ಲೇ ನಾಷ್ಟ ಅಲ್ಲೇ ಊಟ ಹೌದು ಎಲ್ಲಾ ಚಂದ ನಡೀತು ಮುದು ಮಲ್ಬಮಿನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗ ಹೌದಾ ಕಾಲ್ ದಿವಸ ಆಯ್ತು ಮುದುಕಿ ಮನಸ್ ಫರಾಕ್ ಆಯ್ತು ಏನಾಯ್ತು ಫರಕ ನನ್ನ ಸೊಸಿನ ಸಾಣಿ ಆಯ್ತು ನನ್ನ ಸಂಸಾರು ಸುದ್ದ ಆಯ್ತು ಬುದ್ಧಿ ಬಾತು ಬುದ್ಧಿ ಬಾತು ನನ್ನ ಸೊಸಿಗೆ ಸ್ವಲ್ಪ ಮನಸ್ಸು ಮುದುಕಿ ಆಗಿ ತಿಜೋರಿ ಕಡೆ ಹೋಯ್ತು ಹೋಗಿ ಏನು ಮಾಡ್ತಾಳು ಅತ್ತೀತಕ್ಕೆ ಅತಿಥಕ್ಕೆ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸಸಿಕಯ ಕೊಟ್ಟಳು ಹೌದಾ ಸೊಸಿ ಕೈಯ ಕೊಟ್ಟ ಹೇಳ್ತಾಳ ಏನಂತ್ರಿ ಸೊಸಿ ನನಗ ಇವ್ರ ಎಸ್ಪಿ ಸೀರೆ ಇರ್ತ ಏನ್ ಮಾಡ್ಲಿ ಮಾಡ್ಲಿ ಈಗ ನೀ ಸಣ್ಣ ಹಾ ಎಲ್ಲ ಹೋದೆ ಅಂದ್ರೆ ಬಂದಿ ಅಂದ್ರೆ ಇವ್ರ ಎಸ್ಮಿ ಸೀರೆ ಹೈಕೋರ್ಟ್ ಹೋಗ್ಯವ ಅಂತ ಹೇಳಿ ಆ ಸೊಸಿ ಕೊಟ್ಟ ಕೊಟ್ಟೆನೆ ಸೊಸಿ ಮನ್ಸನ್ನು ಸ್ವಲ್ಪ ಪರಾಕ್ ಆಯ್ತು ಹೌದ್ ಹೌದು ಹೆಣ್ಮಕ್ಳು ಈ ಸೀರೆ ಮ್ಯಾಗ ಆಸೆ ಬಾಳ ಇರ್ತಾರ ಬಾಳ ಆಶೆರಿಪಾ ಅತ್ತಿ ಮೇಗಿನ್ ಸಿಟ್ಟಿ ಹೋಯ್ತು ಅರ್ಧ ಕಪ್ ಆಯ್ತು ಕಮ್ಮಾಯ್ತು ಮತ್ತೆ ಹತ್ತು ದಿವ್ಸ ಹೋಯ್ತು ಹತ್ತು ದಿನ ಹೋದ ಮತ್ ಮುದುಕಿ ತಿಜೋರಿ ಕಡೆ ಹೋಯ್ತು ಕಡೆ ಹೋಗಿ ಏನು ತಂದು ಕೊಡ್ತದ ತಿಜೋರಿ ಒಳಗಿರ್ತಕ್ಕಂಥ ಎಲ್ಲಾ ಬೆಳ್ಳಿ ಬಂಗಾರ ಒಜ್ಜಿ ಟಿಕ್ಕೆ ಗೆಜ್ಜಿ ಟಿಕ್ಕೆ ಬೋರ್ಮಳ ನಕಲೀಸ ಎಲ್ಲಾ ಉಟ್ಟು ತಗೊಂಡು ಬಂದು ಸೊಸಿ ಕೈಯ ಕೊಡ್ತು ಮುದುಕಿ ಹಾ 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 ಕೊಟ್ಟು ಹೇಳ್ತದ ಏನಂತೀ ಸುಸಿ ಮುದ್ದಾ ಇವತ್ತು ಇಲ್ಲಿ ನಾಳಿಗ ನಾ ಮಣ್ಣಾಗ ಮಣ್ಣಾಗ ಇವ್ ಬೆಳ್ಳಿ ಬಂಗಾರ ಮನೆಗೆ ಇಟ್ಟು ಏನ್ ಮಾಡ್ಲಿ ನಾನು ಹಾ ಹಾ ಸೊಸಿ ಅಂದ್ರೂ ನೀನೆ ಅಂದ್ರು ನೀನೆ ಬೆಳ್ಳಿ ಬಂಗಾರ ತಗೊಂಡ್ ಅದಾವ ಅಂತ ಹೇಳಿ ಆಕಿನ ಕೈಯ ಕೊಟ್ಟು ಕೂಡಲೇನೆ ಸೊಸಿ ಮನಸ್ಸ ಅರ್ಧಕ್ಕಿಂತ ಹೆಚ್ಚಿಗೆ ಫರಾಕ್ ಆಯ್ತು ನನ್ನ ಆತ್ತಿ ಒಳ್ಳೆಕಿನಿ ಅದಾಳಲ್ಲ ನನ್ನ ತಾಯಿ ಏನ್ ಮಾಡ್ತಾಳ ಆ ತರ ನನ್ನ ಆತ್ತಿ ನೋಡ್ಕೊಳಕ್ತಲ್ಲ ರೇಷ್ಮಿ ಸೀರೆ ಕೊಟ್ಟಳು ಬೆಳ್ಳಿ ಕೊಟ್ಟಳು ಬಂಗಾರ ಕೊಟ್ರು ನಾನು ಕತ್ತಿನ ನನಗೆ ಭಗವಂತ ನೆಸ್ತಾನೇನು ಅಂತ ಹೇಳಿ ಹೇಳಿ ಸಣ್ಣ ಮನದಾಗ ಮರುಗಲು ಕತ್ತಳು ಇದ್ದಕ್ಕಿ ಮರಗಲ ಕತ್ತಳು ಮತ್ತ ಒಂಬತ್ತು ದಿವಸ ಆಯ್ತು ಇಪ್ಪತ್ತೊಂಬತ್ತು ದಿವಸ ಆಯ್ತು ಇನ್ನು ಒಂದೇ ದಿನ ಒಂದೇ ದಿನ ಮುದಿಕ್ ಶೈಲಿಕ ಬಾಕಿ ಉಳ್ದಿತ್ತು ಅವಾಗ ಮುದಿಕ್ ಏನ್ ಮಾಡ್ತಾ ಆತಿ ಏನ್ ಮಾಡ್ ಅಂತ ಕೇಳಿದ್ರ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು ಆಸ್ತಿ ಎಲ್ಲ ಸಸಿ ಹಸಿಗೆ ಮಾಡಿ ಹೇಳ್ತಲ್ಲ ಏನಾಗ್ತಾ ಸಸಿ ಮುದ್ದಾ ಇವತ್ತು ಇಲ್ಲಿ ನಾಳಿಗೆ ನಾ ಕುಣ್ಯಾಗ ನಾಳಿಗ ಮಣ್ಣಾಗ ನಾಳಿಗ್ ಮಣ್ಣಾಗ ಹೌದು ಈ ಆಸ್ತಿಯಲ್ಲಿ ನನ್ನ ಹೆಸರು ಇಟ್ಕೊಂಡ ಏನ್ ಮಾಡಿ ನಾ ಏನ್ ಮಾಡಿರಿ ನನಗ ಸೊಸಿ ಅಂದ್ರು ನೀನೇ ಮಗಳು ಅಂದ್ರು ನೀನೇ ಎಲ್ಲಾ ನೀನೆ ಎಲ್ಲಾ ನೀನೇ ಇವತ್ತು ನಮ್ಮ ಮನೆಗೆ ಬಂದಿರತಕ್ಕಂತ ನೀ ಸೊಸಿ ಅಲ್ಲ ಸೊಸಿ ರೂಪದೊಳಗ ಬಂದಿರತಕ್ಕಂತ ನನ್ನ ಮಗಳಕ್ಕಿಂತ ಹೆಚ್ಚಿನ ಕೇದಳ ಅತಿ ಅದಿ ಅಂತ ಹೇಳಿ ಅದಿ ಅಂತ ಹೇಳಿ ಆ ಆಸ್ತಿ ಎಲ್ಲ ಆಸ್ತಿ ಪತ್ರ ಹಾಕಿನ ಕೈಯಾಗ್ ಕೊಟ್ಟಳು ಹೌದಾ ಆಸ್ತಿ ಪತ್ರ ಹಾಕಿನ ಕೈಯಾಗ್ ಕೊಟ್ಟ ಕೂಡ ಸೊಸಿ ತಣ್ಣಾಗಿ ನೀರು ಹನಿ ಹನಿಯಾಗಿ ತಳಗಿ ಬೀಳಕತ್ತು ಹೌದ್ ಹೌದು ನಮ್ಮ ಅಜ್ಜಿ ಸಹಿತ ಹೆಂಗ ಮಾಡ್ಲಿ ಅಂತ ಹೇಳಿ ಹೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿದ್ರು ಏನ್ ಮಾಡ್ತಾಳ ಸಸಿ ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನಿಗ್ ಹೋದಳು ಹಾ ಹಾ ತವ್ರ ಮನಿಗ್ ಹೋಗಿ ಮದ್ದ ತಂದಿ ತೆಕ್ಕಿಗ್ ಬಿದ್ದ ಏನಂತ ಅಳ್ಕೋತ ಅಳ್ಕೋತ ಹೇಳ್ತಾಳ ಏನಂತ ಯಪ್ಪ ಯಪ್ಪ ಒಂದು ತಿಂಗಳ ಅಚ್ಚಿಕ ನಮ್ಮ ಅಚ್ಚಿ ಸಾಯ್ಬೇಕಂತ ಹೇಳಿ ನಾನ್ ನಿನ್ನ ಮನಿತನ ಬಂದಿದ್ದ ಮನಿತನ ಬಂದಿದ್ದ ಇವತ್ತ ನಮ್ಮ ಅಚ್ಚಿ ಸಾಯ್ಬೇಡ ಅಂತ ಹೇಳಿ ಅಳ್ಳಕತ್ತಿನ ಅಂತ ಹೇಳದಳು ಹೌದಾ ಅವಾಗ ತಂದಿದ್ದವತ್ತಾನ ಏನಪ್ಪ ಅಂದ್ರಿ ತಂದಿ ಅವ ಒಂದೇ ಗೋಳಿ ನಿಮ್ಗ ತಂದ್ರ ಮುದಿಕ ಸಾಯ್ತದ ಆಯ್ತವ ನಾಳೆ ಒಂದೇ ದಿನ ಅದಿನ ಟೈಬ ಒಂದೇ ದಿನ ಟೈಮ್ ಅದ ಹೌದು ಹೆಂಗೆ ಮಾಡುಣು ಅಂದ ಹಾ ಅವಾಗ ಮಗಳು ಹೇಳ್ತಾಳೆ ಏನಪ್ಪಾ ರೀ ಮಗಳು ಯಪ್ಪ ಅಪ್ಪಾ ನಮ್ಮ ಅತ್ತೆ ಸತ್ತಿಳಂದ್ರ ನಾ ಇದೇ ಮನ್ಯಾಗ ಮುರ್ಲು ಹಾಯ್ಕೊಂಡು ಸಹಿತ ಹೌ ಅಬ್ಬಾ ಆಕೆ ನಮ್ಮ ಅತ್ತೆ ಅಲ್ಲ ಅಂದ್ರೆ ತಾಯಿ ಕಿತ್ತ ಹೆತ್ತಿನ ರೀತಿ ಒಳಗೆ ನೋಡ್ಕೊಲಕತ್ತಾಳ ನನಗ ಸಿರಿ ಕೊಟ್ಟಾಳ ಬೆಳ್ಳಿ ಕೊಟ್ಟಾಳ ಬಂಗಾರ ಕೊಟ್ಟಾಳ ಆಸ್ತಿ ನನ್ನ ಹೆಸರಿಗೆ ಮಾಡ್ಯಾಳ ಎಲ್ಲಾನು ನನಗೆ ಕೊಟ್ಟಾಳ ಅಂತ ಅತಿ ಶಾಸ್ತ್ರ ಅಂದ್ರೆ ನಾ ಇದ್ದರೆ ಏನ್ ಮಾಡ್ಲಿ ಅಕ್ಕಿಕ್ಕಿಂತ ಮೊದಲ ನಾನೇ ಸೈತಿನಲ್ಲ ಕತ್ತಳು ಹೌದು ಹೌದು ಅವಾಗ ತಂಗಿ ತಾಯಿ ಹೇಳ್ತಾನ ಏನಂತ ಅಂದ್ರಿ ಯಾವ ನೀ ಸೈ ಬೇಡ ನಿಮ್ ಮತ್ತಿನ ಸೈ ಅಲ್ಲ ಅಂತ ಹೇಳದ ಹೆಂಗ ಸಹ್ಯಾಲಪ್ಪ ಒಂದೇ ಗೋಳಿ ನೋಡ್ತಿದ್ರ ಮುದಕ್ಕೆ ಸಹಿತ ಸಹ್ಯಾಲಿ ತಂದಿದ್ದ ಹೇಳ್ತಾನಿ ಯಾವ ನಿಮ್ ಮತ್ತಿಗೆ ನಾ ಸಹಿಯೇ ಗೋಳಿ ಕೊಟ್ಟಿಲ್ಲ ಟಾಣಿಕ್ ಗೋಳಿ ಕೊಟ್ಟಿನ ತಂದಿದ್ದ ಯಾಕ ನಾ ಟಾಣಿಕ್ ಗೋಳಿ ಕೊಟ್ಟಿನ ಅಂತ ಕೇಳಿದ್ರ ಯಾಕ್ರಿ ಯಾವ ಮನಿ ಒಳಗೆ ನೀ ಸುದ್ದಿರು ಸುತ್ತಿರು ತಾನೇ ನಿಮ್ ಮತ್ತಿದ್ದ ಸುದ್ದಿಳ ನೀನೇ ಸುದ್ದಿರ್ಲಾರ್ದೆ ಮನೇನವ್ರು ಶುದ್ಧ ಆಗಂದ್ರೆ ಹೆಂಗ್ ಸುದ್ದ ಆಗ್ತಾರ ಆಗ್ರಿಪ್ಪ ಆಗಕ್ ಸಾಧ್ಯನೇ ಇಲ್ಲ ಹೌದು ಆ ಮನಿಗಿನಿ ಸೊಸಿ ಹತ್ತಿರ ಹೋಗಬೇಡ ಮಗಳ ಆ ಮನಿಗಿನಿ ಮಗಳ ಹೋಗು ಈ ವರು ನಿನಗ ಹಡದವ್ರು ಆ ಮನೆಯಾಗಿದ್ದವ್ ಹೌದು ಅವ್ರೇ ಅವರೇ ತಾಯಿ ಯಾವಾಗ ನೀ ಭವಿಷ್ಯ ನಡಿತಿ ನೋಡು ಅವ್ರು ತಾಯಿ ತಂದಿನೇ ಆಗ್ತಾರ ಮಗಳ ಅಂತ ಹೇಳಿ ತಂದಿ ಮಗಳಿಗೆ ಬುದ್ಧಿ ಹೇಳಿ ಗಂಡನ ಹಾ ಕಳಿಸದತ್ತ ಅದಕ್ಕೆ ಇಲ್ಲಿ ಹೆಂಗ ಮಾತು ಹಂಗ್ರಿ ಮೊದಲ ಸೊಸಿ ಅತ್ತಿಗೆ ಆ ಆಮೇಲೆ ಅತ್ತಿ ಸೊಸಿಗೆ ಹಿಂಗ ಹಾ ಯಾವಾಗ ಅತ್ತಿಗೆ ಸೊಸಿ ಪ್ರೀತಿದಿಂದ ನೋಡ್ಕೊಳಕ್ ಹತ್ತ ನೋಡು ಮುಂದೆ ಆಗ್ತಿದ್ದಕ್ಕೆ ತಾಯಿ ಆಗಿ ಮಗಳ ತರ ನೋಡ್ಕೊಳಕಳು ಅದಕ್ಕೆ ಮೊದಲು ನಾವು ಸುದ್ದಿರ್ಬೇಕಾಗಿ ಅದು ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದ ತಿಳ್ಯಾರ ಅದಕ್ಕಿರ್ಲಿ ಪುಣ್ಯಾತ್ಮ ರೇ ಮೂರ ದಿನ